ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ಯೋಗಪಟು ಪರಮ ಪೂಜ್ಯ ಶ್ರೀ ನಿರಂಜನ ಶ್ರೀ ಅವರಿಂದ ಯೋಗ ಹಾಗೂ ಆಧ್ಯಾತ್ಮ ಶಿಬಿರ ಜರುಗಲಿದೆ. ಅದರ ಪ್ರಯುಕ್ತ ಪೂರ್ವಭಾವಿ ಸಭೆ ಶನಿವಾರ ಸಂಜೆ ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ಪಟ್ಟಣದ ಜೆಸಿ ಶಾಲೆಯ ಆವರಣದಲ್ಲಿ ಜರುಗಿತು. ವೀರಶೈವ ಲಿಂಗಾಯತ್ ಸಮಾಜದ ಅಧ್ಯಕ್ಷರಾದ ಪ್ರಭುರಾಜ್ ಕಲಬುರ್ಗಿ ಅವರ ನೇತೃತ್ವದಲ್ಲಿ ಈ ಒಂದು ಸಭೆ ಜರುಗಿತು. ಈ ವಿಶೇಷ ಕಾರ್ಯಕ್ರಮದ ಕುರಿತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಬಸಯ್ಯ ನಂದಿಕೇಶ್ವರ ಮಠ್, ಶಿಕ್ಷಕ ರುದ್ರೇಶ್ ಕಿತ್ತೂರ್ ಮಾಹಿತಿ ನೀಡಿದರು. ದಿನಾಂಕ ಒಂದು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಹನ್ನೊಂದು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಹನ್ನೊಂದು ದಿನಗಳ ಕಾಲ ಪಟ್ಟಣದ ಹುಡುಕೋ ಬಡಾವಣೆಯ ಉದ್ಯಾನವನದ ಶ್ರೀ ಗವಿಸಿದ್ದೇಶ್ವರ ವೇದಿಕೆಯಲ್ಲಿ ಈ ಒಂದು ಯೋಗ ಶಿಬಿರ ಜರುಗಲಿದ್ದು, ಯೋಗದ ಸಮಯ ಬೆಳಗ್ಗೆ ಆರರಿಂದ ಏಳು ಗಂಟೆವರೆಗೆ ಹಾಗೂ ಸಂಜೆ ಆರು ಮೂವತ್ತರಿಂದ ಏಳು ಮೂವತ್ತರವರೆಗೆ ಆಧ್ಯಾತ್ಮ ಪ್ರವಚನ ಜರುಗಲಿದೆ ಎಂದು ತಿಳಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಮುಖಂಡರಾದಂಥ ರವಿ ತಡಸದ, ರವಿ ಗುಳಿ, ಶರಣು ಸಜ್ಜನ್, ಪಾರಸ್ ಪೋರ್ವಾಲ, ಮಹಾಬಳೇಶ್ ಗಡೇರ್, ನಾಗಭೂಷಣ್ ನಾವದ್ಗಿ, ಡಾಕ್ಟರ್ ವೀರೇಶ್ ಪಾಟೀಲ್, ಅಶೋಕ್ ನಾಡಗೌಡ, ವೆಂಕನಗೌಡ ಪಾಟೀಲ, ಮುರಳಿ ಬುಡ್ಡೋಡಿ, ವಿಕ್ರಮ್ ಒಸ್ವಾಲ್, ಚಂದ್ರಶೇಖರ್ ಇಟಗಿ, ಎಂಬಿ ಪಾಟೀಲ್, ಬಾಪುಗೌಡ ಪಾಟೀಲ್, ಅಶೋಕ್ ವನಹಳ್ಳಿ, ಸಂತು ನಡಗೇರಿ ದಳವಾಯಿ, ಎಸ್ ಎ ಬೇವಿನಗಿಡದ, ಬಿವಿ ಕೋರಿ, ಬಸವರಾಜ್ ಅಂಗಡಿಗೇರಿ, ಬಸವರಾಜ್ ನಾಲತವಾಡ, ಸಂಗಮ್ಮ ದೇವರಳ್ಳಿ, ಪ್ರತಿಭಾ ಅಂಗಡಗೇರಿ, ಸಹನಾ ಬಡಿಗೇರ್, ಭಾರತಿ ಪಾಟೀಲ, ಡಾಕ್ಟರ್ ರಾಜೇಶ್ವರಿ ಗುಳಿ, ಗೌರಮ್ಮ ಹುನಗುಂದ್, ಸರೋಜಾ ಕೋರಿ, ಶರಣು ಪಡದಾಳೆ ಸೇರಿದಂತೆ ಅನೇಕರು ಈ ಸಂದರ್ಭದಲ್ಲಿ ಭಾಗವಹಿಸಿದ್ರು.
ತಾರೀಕಿನಿಂದ ಹನ್ನೊಂದು ದಿವಸದವರೆಗೆ ಸಮಯ ಬೆಳಗಿನ ಐದು ಮೂವತ್ತರಿಂದ ಆರು ಮೂವತ್ತು ಅಂತ ಇಲ್ಲಿ ಬರ್ದೀವಿ. ಆರು ಏಳು ಅಂತ ಕೇಳಿ ಅವ್ರಿಗೆ. ಹೇಳ್ಯಾರ? ಹಾ. ಆ ಬೆಳಗ್ಗೆ ಆರರಿಂದ ಏಳು ಗಂಟೆ ಒಂದೇ ತಾಸಿನ ಕಾರ್ಯಕ್ರಮ. ಸಾಯಂಕಾಲ ಪ್ರವಚನ ಆರೂವರೆಯಿಂದ ಏಳುವರೆ ತನಕ. ಸ್ಥಳ ಹುಡ್ಕೋದೊಳಗಿರುವಂಥ ಗವಿಸಿದ್ದೇಶ್ವರ ವೇದಿಕೆಯ ಮೈದಾನದಲ್ಲ, ಅಲ್ಲಿ ಆ ಜಾಗ. ಸ್ವಾಮೀಜಿಯವರಿಗೆ ವಾಸ್ತವ್ಯ ಸ್ಥಳ ಪ್ರಭುರಾಜ್ ಕಲ್ಬುರ್ಗಿ ನೋಡ್ಕೋತಾರೆ. ಈ ಕೆಲವು ಶಾಲೆಗಳಿಗೆ ಭೇಟಿ ಮಾಡ್ತೀನಿ ಅಂತ ಏನು ಹೇಳಿದ್ರಲ್ಲ, ಅದಕ್ಕೆ ನಗರದ ಪ್ರಮುಖ ಶಾಲೆಗಳು ಚಿನ್ಮಯ ಜೆ ಸಿ, ಪ್ರಾರ್ಥನಾ ವಿದ್ಯಾಮಂದಿರ, ಶಾರದಾ ವಿದ್ಯಾಮಂದಿರ, ಲಯನ್ಸ್ ಸಂಸ್ಥೆ, ಪ್ಯಾರಾಮೆಡಿಕಲು, ಜ್ಞಾನಭಾರತಿ, ಬಸವ ಇಂಟರ್ನ್ಯಾಷನಲ್ಲು, ಹಾರ್ವರ್ಡು, ಕಂದಗನೂರು ಮತ್ತು ಅಭ್ಯುದಯ, ನಾಲತೋಟದ ಒಂದು ಸ್ಕೂಲು, ಕೋಳೂರ್ದು, ಡೌಳಿಗಿದು ಮತ್ತು ವಿದ್ಯಾಚೇತನ. ಇಷ್ಟು ಶಾಲೆಗಳನ್ನು ಈಗ ನಾವು ಹದಿನಾಲ್ಕು ಜೋಡಿಸೀವಿ. ಇದ್ರೊಳಗೆ ಅವ್ರು ಯಾರ್ಯಾರು ಯಾವಾಗ ಒಪ್ಕೋತಾರೆ ಅವ್ರವ್ರ ಶಾಲೆಗಳಿಗೆ ಅವ್ರು ನಿಯೋಜನೆ ಮಾಡ್ತೀವಿ. ಇನ್ನು ಲಿಂಗ ಪೂಜೆ ಮಾಡ್ತಕ್ಕಂಥ ಮನೆಗಳು ಹನ್ನೊಂದು ಮನೆಗಳನ್ನ ಇಲ್ಲೇ ಫಿಕ್ಸ್ ಮಾಡೋದು ಬೇಡ, ಒಂದು ಎರಡು ಮೂರು ಇಲ್ಲಿ ಮಾಡಿದ್ವಿ ಅಂದ್ರೆ ಅಲ್ಲಿ ಬಂದವ್ರಿಗೆ ಬೇರೆ ಬೇರೆ ಅವಕಾಶ ಸಿಗ್ತೈತೆ ಅಂತ ಎಲ್ಲರೂ ಹೇಳಿದ್ರ ಪರಿಣಾಮ ಮೊದಲಿಗೆ ಎಸ್ ಆರ್ ಗೌಡ್ರವ್ರದ್ದು ಒಂದನೇ ತಾರೀಕಿಗೆ, ರಾವ್ಸಾಹೇಬ್ ದೇಸಾಯಿ ಅವ್ರದ್ದು ಎರಡನೇ ತಾರೀಕಿಗೆ, ಆಮೇಲೆ ಶ್ರೀಮತಿ ಸಂಗೀತಾ ದೇವರಹಳ್ಳಿ ಅವ್ರದ್ದು ಮೂರನೇ ತಾರೀಕಿಗೆ. ಈ ಮೂರು ಮನೆಗಳು ಈಗ ನಿಯುಕ್ತಿ ಆಗ್ಯಾವ. ಇದಾದ ನಂತರ ಉಳಿದ ಮನೆಗಳು ಅಲ್ಲೇ ಪ್ರವಚನ ಕಾರ್ಯಕ್ರಮಗಳು ಅಲ್ಲೇ ನಿಯುಕ್ತಿ ಆಗ್ತದೆ. ನೀವು ಯಾರಿಗಾರ ಯೋಗ ಯೋಗಾಸನದ ನಂತರ ಪ್ರತಿ ದಿವಸ ಬೆಳಗ್ಗೆ ಯೋಗಾಸನದ ನಂತರ ಬಂದಿರುವಂಥವ್ರಿಗೆ ಈ ಕಡಲೆಕಾಳು, ಹೆಸರು ಕಾಳು, ಮಡಿಕೆ ಕಾಳು ನೀರಾಗ ನೆನೆ ಹಾಕಿ ಕೊಡುವಂಥದ್ದೊಂದು ವ್ಯವಸ್ಥೆ ಮಾಡಬೇಕು. ಅದನ್ನು ಯಾರು ಮಾಡ್ತೀನಿ ಅಂತದ ಮನಸ್ಸಿನಾಗ ಕನಿಷ್ಠ ಒಂದು ದಿವ್ಸಕ್ಕೆ ಒಂದು ಐದು ಕೆ ಜಿ ಕಾಳಾರು ಹೋಗ್ಬೋದು. ಲೆಕ್ಕ ಹಾಕ್ರೆ ಒಂದು ಎರಡುನೂರು ಮಂದಿಗೆ ಮುನ್ನೂರು ಮಂದಿಗೆ ಎಷ್ಟು ಹೋಗ್ತದೆ ಲೆಕ್ಕ ಹಾಕಿ ಅದ್ರ ಮೇಲೆ ಮಾಡಿಸ್ಬೋದು. ಯಾರ.
ದಿನಾಂಕ ಒಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಹನ್ನೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಯೋಗ ಶಿಬಿರವನ್ನು ಆಯೋಜನೆ ಮಾಡಲಾಗಿದೆ. ಯೋಗವನ್ನು ಕಲಿಸ್ತಾ ನಮಗೆ ಪ್ರತಿದಿನ ಸಾಯಂಕಾಲದಲ್ಲಿ ಆಧ್ಯಾತ್ಮಿಕ ಪ್ರವಚನವನ್ನು ನೀಡೋದಕ್ಕೋಸ್ಕರವಾಗಿ ಈಗಾಗಲೇ ತಾಳಿಕೋಟೆಯಲ್ಲಿ ಪ್ರಾರಂಭವಾಗಿರುವಂತಹ ಯೋಗ ಶಿಬಿರದ ನೇತೃತ್ವ ವಹಿಸಿರುವಂಥ ನಿರಂಜನ ಸ್ವಾಮೀಜಿಯವರು, ಅವರು ಶ್ರೀಯುತರು ಆರು ವರ್ಷಗಳವರೆಗೆ ಹಿಮಾಲಯದಲ್ಲಿ ತಪಸ್ಸನ್ನು ಮಾಡಿ ಹಿಮಾಲಯದಲ್ಲಿರುವಂತಹ ಎಲ್ಲ ಯೋಗಿಗಳ ಮೂಲಕವಾಗಿ ತಾವು ಕಲಿತುಕೊಂಡಿರುವಂತಹ ಯೋಗವನ್ನು ಅತ್ಯಂತ ಸುಲಭವಾಗಿ ಸರ್ವರಿಗೂ ಸಹ ಅದು ಮನಮುಟ್ಟುವ ರೀತಿಯಲ್ಲಿ ಸ್ವಾಸ್ಥ್ಯವಾದಂಥ ಸಮಾಜವನ್ನು ನಿರ್ಮಾಣ ಮಾಡೋದಕ್ಕೋಸ್ಕರವಾಗಿ ಮುದ್ದೇಬಿಹಾಳಕ್ಕೆ ಆಗಮಿಸ್ತಾ ಇದ್ದಾರೆ. ಅವರ ಒಂದು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡೋದಕ್ಕೋಸ್ಕರವಾಗಿ ಇವತ್ತು ನಾವೆಲ್ಲ ಪೂರ್ವಭಾವಿ ಸಭೆಯನ್ನು ಕರೆದಿರಲಾಗಿದೆ. ಈ ಪೂರ್ವಭಾವಿ ಸಭೆಯಲ್ಲಿ ವಿವಿಧ ವಿಚಾರಗಳನ್ನು ನಾವು ಚರ್ಚಿಸಿ ನಿರ್ಣಯವನ್ನು ಕೈಗೊಳ್ಳಲಾಗಿತ್ತು. ಆ ನಿರ್ಣಯದ ಪ್ರಕಾರ ಕಾರ್ಯಕ್ರಮವನ್ನು ನಡೆಸುವಂಥ ಸ್ಥಳವಂತಂದರೆ ಹುಡ್ಕೋ ಗಾರ್ಡನ್ದಲ್ಲಿರುವಂತಹ ಶ್ರೀ ಗವಿಸಿದ್ದೇಶ್ವರ ವೇದಿಕೆಯಲ್ಲಿ ಪ್ರತಿನಿತ್ಯ ಬೆಳಿಗ್ಗೆ ಏಳರಿಂದ ಆರರಿಂದ ಏಳು ಗಂಟೆವರೆಗೆ ಆ ಯೋಗ ಕಾರ್ಯಕ್ರಮ ಇರುತ್ತದೆ. ಅದೇ ರೀತಿಯಾಗಿ ಪ್ರತಿದಿನ ಸಾಯಂಕಾಲ ಆರರಿಂದ ಏಳರ ತನಕ ಅದು ಆಧ್ಯಾತ್ಮಿಕ ಪ್ರವಚನ ಕಾರ್ಯಕ್ರಮ ಇರ್ತದೆ. ಈ ರೀತಿಯಾಗಿ ಆ ಕಾರ್ಯಕ್ರಮವನ್ನು ನಡೆಸ್ತಾ ಇರುವಂತಹ ಶ್ರೀಗಳು ಯಾವುದೇ ರೀತಿಯಾದಂತಹ ಆಡಂಬರದ ವಿಚಾರಗಳಿಲ್ಲದೆ ಸರಳ ಸಾದವಾಗಿ ಯೋಗ ಮತ್ತು ಆಧ್ಯಾತ್ಮಿಕ ಪ್ರವಚನವನ್ನು ನಮಗೆಲ್ಲರಿಗೂ ಉಣಬಡಿಸ್ತಾ ಇದ್ದಾರೆ. ಅವರು ಎಷ್ಟು ಸ ಸಮಯಕ್ಕೆ ಬೆಲೆ ಕೊಡ್ತಾರೆ ಅಂತಂದ್ರೆ, ಸಿದ್ದೇಶ್ವರ ಸ್ವಾಮೀಜಿಯವರು ಹೇಗೆ ಸಮಯ ಅಂತಂದರೆ ನಮಗೆ ನೆನಪಾಗ್ತಾರೆ, ಅದೇ ರೀತಿಯಾಗಿ ಅವರು ಸಮಯಕ್ಕೆ ಬೆಲೆ ಕೊಡುವಂಥ ಶ್ರೀಗಳಾಗಿರೋದ್ರಿಂದ ನಗರದ ಎಲ್ಲ ಯೋಗ ಆಸಕ್ತರಿಗೆ ಕೇಳ್ಕೊಳ್ಳೋದೇನಂತಂದರೆ, ಪ್ರತಿನಿತ್ಯ ಈ ಸಮಯವನ್ನು ಕಡ್ಡಾಯವಾಗಿ ಅದೇ ಸಮಯದಲ್ಲಿನ ಪಾಲ್ಗೊಳ್ಳಬೇಕು. ಅಲ್ಲಿ ಯೋಗದ ಜೊತೆಗೆ ಅವರು ಸಾಯಂಕಾಲ ಯೋಗ ಮುಗಿದ ಮೇಲೆ ಪ್ರತಿಯೊಬ್ಬರ ಮನೆಯೊಳಗಡೆ ಅವರು ಆಗಮಿಸಿ ಇಷ್ಟಲಿಂಗ ಪೂಜಾ ಪ್ರಾತ್ಯಕ್ಷಿಕೆಯನ್ನು ನೀಡ್ತಾರೆ. ಇಷ್ಟಲಿಂಗ ಪ್ರಾತ್ಯಕ್ಷಿಕೆ ಮುಗಿದ ಮೇಲೆ ಪ್ರಸಾದವನ್ನು ಸ್ವೀಕರಿಸಿ ತಮ್ಮ ಒಂದು ವಸತಿ ಇರುವಂಥ ಸ್ಥಳದಲ್ಲಿ ಅವರು ಲಭ್ಯ ಆಗ್ತಾರೆ. ನಂತರ ಅವರ ಒಂದು ದಿನದ ಚಟುವಟಿಕೆ ಏನಪ್ಪ ಅಂತಂದರೆ, ಪ್ರತಿನಿತ್ಯ ಹನ್ನೊಂದು ಗಂಟೆಗೆ ಯಾವುದಾದ್ರೂ ಒಂದು ಶಿಕ್ಷಣ ಸಂಸ್ಥೆಯಲ್ಲಿ ಇರುವಂತಹ ಮಕ್ಕಳಿಗೆ ಒಂದು ಆಧ್ಯಾತ್ಮಿಕ ಮತ್ತು ಸಾಂಸ್ಕೃತಿಕವಾದಂಥ ವಿಚಾರಗಳನ್ನು, ನೈತಿಕ ಶಿಕ್ಷಣವನ್ನು ಕೊಡೋದಕ್ಕೋಸ್ಕರವಾಗಿ ಅವರು ತಮ್ಮ ಸಮಯವನ್ನು ವಿನಿಯೋಗಿಸ್ತಾ ಇದ್ದಾರೆ. ಆ ಕಾರಣಕ್ಕಾಗಿ ಅಂತಹ ಶಾಲೆಗಳನ್ನು ಯಾರು ಆಯ್ಕೆ.